ಅದೇ ಸ್ಟೇಜ್ ಮೇಲೆ ತುಂಬ
ಪ್ರತಿ ವರ್ಷ MG ರೋಡಲ್ಲಿ ಕಾರ್ಯಕ್ರಮ ನಡೀತಾನೆ ಇದೆ. ಈ ವರ್ಷ ಅಂತ ಹೇಳೋಕ್ಕಾಗಲ್ಲ, ಪ್ರತಿ ವರ್ಷ ಅದು ಜಾಸ್ತಿ ಜಾಸ್ತಿ ಆಗ್ತಾ ಇದೆ, ಇನ್ನೂ ಭಾಳ ಚೆನ್ನಾಗಿ ಆಗ್ತಾ ಇದೆ. ಇನ್ನೂ ಚೆನ್ನಾಗಿ ಆಗಬೇಕು ಅನ್ನೋ ಒಂದು ಕಲ್ಪನೆಯನ್ನು ಕೂಡ ಈಗಾಗಲೇ ಇಲ್ಲೇ ನಿಂತು ಮಾತಾಡಿದ್ದೀವಿ. ಖಂಡಿತವಾಗಿ ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ, ಇನ್ನೂ ಒಳ್ಳೆ ರೀತಿಯಲ್ಲಿ ಭಾಷೆ, ಸಂಸ್ಕೃತಿ ಇವುಗಳನ್ನು ಎತ್ತಿಡಿಯುವಂಥ ರೀತಿಯಲ್ಲಿ ಕಾರ್ಯಕ್ರಮ ಆಗಲಿ ಅನ್ನೋದು ನನ್ನ ಕೂಡ ಆಸೆ.
ಅದೇ ಸರ್, ಈ ಕಾರ್ಯಕ್ರಮಕ್ಕೆ ಪ್ರದೇಶ ಅವರು ನೀವು ಹೇಳ್ತಿದ್ರಿ ಕರೀದೆ ಕೂಡ ಬರ್ತೀನಿ ಅಂತ.
ಖಂಡಿತ ಕನ್ನಡಕ್ಕೋಸ್ಕರ ಯಾರು ನಮಗೆ ಕರಿಬೇಕಾಗಿಲ್ಲ, ನಾವಲ್ಲಿ ಇರ್ತೀವಿ. Kannada ಎಲ್ಲಿ ಕನ್ನಡಕ್ಕೇನೇ ಇದ್ರೂ ನಾವು ಮೊದಲಿರ್ತೀವಿ, ಅದನ್ನು ಯಾರು ಕರೆಯುವಂಥದ್ದೇನಿಲ್ಲ. ಆದರೂ ಎಲ್ಲ ನಮ್ಮವರೇ, ನಾವು ನಾವೇ ಅಲ್ವಾ, ಹೇಳ್ತಾರೆ, ಕರೀತಾರೆ, ಆಹ್ವಾನ ಪತ್ರವನ್ನು ಕೊಡ್ತಾರೆ. ಬಟ್ ಕೊಡದೇ ಇದ್ದರೂ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಜನರಿಗೋಸ್ಕರ ಏನಿದ್ರೂ ನಾವಲ್ಲಿರ್ತೀವಿ.
ಸೊ ಪ್ರತಿಯೊಂದು ಪ್ರದೇಶದಲ್ಲಿ ಕೂಡ Kannada ಭವನ ಮಾಡ್ತೀವಿ ಅಂತ ಒಂದು ಯೋಜನೆ ಮಾಡಿದೆ ಸರ್ಕಾರ ಅಂತ ಹೇಳ್ತೀವಿ ಸರ್, ಅದ್ರ ಬಗ್ಗೆ.
ಇಲ್ಲ, BDA ಮುಖಾಂತರ Kannada ಭವನ, Kannada ಕಲಿಕೆಯನ್ನು, ಯಾಕೆಂದರೆ ಕನ್ನಡಕ್ಕೆ ಅಂದರೆ Bengaluru ಇಗೆ ಎಲ್ಲ ಕಡೆಯಿಂದ ಜನ ಬರ್ತಾರೆ. ಸೊ ಅವರಿಗೆ Kannada ಭಾಷೆಯನ್ನು ಕಲಿಸುವಂಥದ್ದಾಗಬೇಕು. ಹಾಗಾಗಿ ನಾವು Kannada ಭವನವನ್ನು ನಿರ್ಮಾಣ ಮಾಡಿ, ಈಗಾಗಲೇ ನನ್ನ ಕ್ಷೇತ್ರದಲ್ಲಿ ಶಾಂತಿನಗರದಲ್ಲಿ Kannada ಭವನ ನಿರ್ಮಾಣ ಮಾಡಿ Kannada ಭಾಷೆ ಕಲಿಕೆಯ ಕಾರ್ಯಕ್ರಮ ಕೂಡ ನಡೀತಾ ಇದೆ, ಈಗಾಗಲೇ ನಾವು ಮಾಡ್ತಾ ಇದ್ದೀವಿ. ಸೊ ಅದನ್ನು ಮುಂದುವರಿಸ್ಕೊಂಡು Bengaluru ಇನ ಬೇರೆ ಬೇರೆ ಭಾಗದಲ್ಲಿ ಕೂಡ ಆಗಬೇಕು ಅಂತ BDA ಮುಖಾಂತರ, BDA ಅಧ್ಯಕ್ಷನಾಗಿರೋದ್ರಿಂದ BDA ಮುಖಾಂತರ ಬಹುಶಃ ಈ ವರ್ಷ ನಾವು ಒಂದು 2 ಭವನಕ್ಕೆ ಫೌಂಡೇಶನ್ ಅಂದರೆ ಪ್ರಾರಂಭ ಮಾಡುವಂಥ ಕೆಲಸ ಮಾಡ್ತೀವಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.